Hi friends, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು Meesho ಅಲ್ಲಿ ನಾನು ಎರಡು ಪ್ರಾಡಕ್ಟ್ಗಳನ್ನ ತರಿಸಿದ್ದೆ. ಅದು ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವಾಗ ಈ ಒಂದು ಡ್ರೆಸ್ಸು ಹಾಗೆ ಟಾಪ್ ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಡ್ರೆಸ್ ತರಿಸಿದ್ದೀನಿ, ಅದು ಯಾವ ಥರ ಇದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ರೇಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ಕೂಡ ಇದನ್ನ ತಗೊಂಡಿದ್ದೀನಿ. ರಿವ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು, ಹಾಗಾಗಿ ತಗೊಂಡಿದ್ದೀನಿ. ಇದು ಹೇಗಿದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ. ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಲೀವ್ಸು ಈ ಥರ ಇದೆ, ಇಲ್ಲಿ ಎಲಾಸ್ಟಿಕ್ ಇದೆ, ತುಂಬ ಚೆನ್ನಾಗಿದೆ. ಇದು ಹೇಗೆ ಕಾಣಿಸುತ್ತೆ ಅಂತ ವೇರ್ ಮಾಡಿ ತೋರಿಸ್ತೀನಿ. ಫ್ಯಾಬ್ರಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಯಾವಾಗಾದರೂ ಡ್ರೆಸ್ಸು ಅಥವಾ ಟಾಪ್ಸ್ ಏನಾದ್ರು ಆರ್ಡ್ರ್ ಮಾಡೋದಿದ್ರೆ ಒಂದು ಸೈಜು ದೊಡ್ಡದೇ ತಗೊಳ್ಳಿ, ಯಾಕೆಂದರೆ ನೀವು ವಾಶ್ ಮಾಡಿದಾಗ ಏನಾದರೂ ಸಿಂಕ್ ಆದರೂ ಆಗ್ಬೋದು. ಹಾಗಾಗಿ ತುಂಬ ಚೆನ್ನಾಗಿದೆ. ಇದರಲ್ಲೇ ಸಿಮಿಲರ್ ಪ್ರಾಡಕ್ಟ್ ಇದೆ, ನೀವು ಬೇಕು ಅಂದರೆ ಬೈ ಮಾಡ್ಬೋದು. ಫ್ರೆಂಡ್ಸ್, Meesho ಲಿ ತರಿಸಿರುವಂಥ ಡ್ರೆಸ್ ಇದು ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆಯೇ ಸ್ಲೀವ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲೊಂದು ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನಿಮಗೆ ಟ್ಯಾಗ್ ಮಾಡುವಂಥ ಒಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಇಲ್ಲಿ ಟೈಟಾಗಿ ಬೇಕಾ ಅಥವಾ ಲೂಸು ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಸ್ಲೀವ್ಸು ಪಫ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೀವು ಬೇಕು ಅಂದರೆ ಬೈ ಮಾಡಿ, ತುಂಬಾ ಚೆನ್ನಾಗಿದೆ. ಈ ಪ್ರಾಡಕ್ಟ್ ಅಂತೂ ಮಸ್ಟ್ ಬೈ ಅಂತಲೇ ಹೇಳ್ತೀನಿ. Meesho ಲ್ಲಂತೂ ಡಿಫ್ರೆಂಟ್ ಆದಂತಹ ಪ್ರಾಡಕ್ಟ್ಸ್ಗಳು ಅವೈಲಬಲ್ ಇದೆ, ನೀವು ಬೇಕು ಅಂದರೆ ಬೈ ಮಾಡ್ಬೋದು. ನನಗೆ ಬ್ಲೂ ಕಲರ್ ಇಷ್ಟ ಅಂತ ನಾನು ಬ್ಲೂ ಕಲರ್ ತೊಗೊಂಡಿದ್ದೀನಿ. ಇದರಲ್ಲೇ ಬೇರೆ ಕಲರ್ ಆಪ್ಷನ್ಸು ಹಾಗೆ ನಿಮಗೆ ಬೇರೆ ಪ್ರಿಂಟ್ ಬೇಕು ಅಂದರೂ ಕೂಡ ಸಿಕ್ಕುತ್ತೆ. ತುಂಬಾ ಚೆನ್ನಾಗಿದೆ. ಇದು ಬಂದು ಮ್ಯಾಕ್ಸಿ ಡ್ರೆಸ್ ಒನ್ ಪೀಸ್ ಅಂತ ಕೂಡ ಕರೀತಾರೆ. ಹಾಗೇನೆ ಇನ್ನೊಂದು ಹೇಳ್ಬೇಕು ಅಂದ್ರೆ ತುಂಬಾ ಎಲಿಗೆಂಟ್ ಲುಕ್ ಇದೆ ಅಂತಾನೆ ಹೇಳ್ತೀನಿ. ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಕೆಲವರು ನೀ ಲೆಂತ್ ಇದೆ ಅಂತ ಡ್ರೆಸ್ ಗಳನ್ನ ವೇರ್ ಮಾಡೋದಿಲ್ಲ, ಆದ್ರೆ ಇದು ಕಾಫ್ ಲೆಂತ್ ಬರುತ್ತೆ. ನನ್ನ ಹೈಟ್ ಬಂದು ಫೈವ್ ಪಾಯಿಂಟ್ ಟೂ ಇದೆ. ನನಗಂತೂ ಇದು ತುಂಬಾನೇ ಇಷ್ಟ ಆಯ್ತು, ಯಾಕಂದ್ರೆ ಇದು ಕಾಫ್ ಲೆಂತ್ ಬರೋದ್ರಿಂದ ಆರಾಮಾಗಿ ವೇರ್ ಮಾಡ್ಬೋದು. ಅಂಡರ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ನೀವೇನಾದ್ರೂ ಡ್ರೆಸ್ ಹುಡುಕ್ತಾ ಇದ್ರೆ ನೀವು ಖಂಡಿತ ಬೈ ಮಾಡ್ಬೋದು. ನಾನಂತೂ ನಿಮ್ಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ಇತ್ತೀಚೆಗಂತೂ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ರಯಾನ್ Kurti ಇದು. ಯಾವ ತರ ಇದೆ ಅಂತ ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಇದು, ಪ್ರಿಂಟು ಅಷ್ಟೇ ನನಗೆ ತುಂಬಾ ಇಷ್ಟ ಆಯ್ತು, ಹಾಗಾಗಿ ತರಿಸಿದ್ದೀನಿ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ, ಈ ಥರ ಇದೆ. ವಿ ನೆಕ್ಕಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಫುಲ್ ಸ್ಲೀವ್ಸು ಅಂತ ಹೇಳಿದರು. ನೋಡಬೇಕು ಇದು ಯಾವ ಥರ ಬರುತ್ತೆ ಅಂತ. ವೇರ್ ಮಾಡಿದಾಗ ಗೊತ್ತಾಗುತ್ತೆ. ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ. ಇದು ವೇರ್ ಮಾಡಿ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಜೀನ್ಸ್ಗೆ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಮುಂಚೆನೇ ಹೇಳಿದೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತಹ Kurti ಅಂತ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಪ್ರಿಂಟ್ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ನಾನು ಆರ್ಡರ್ ಮಾಡಿದಾಗ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ, ಆದ್ರೆ ಈ ಒಂದು ಪ್ರಾಡಕ್ಟ್ ರಿಸೀವ್ ಆದ್ಮೇಲೆ ಗೊತ್ತಾಯ್ತು ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ಫ್ಲೋರಲ್ ಪ್ರಿಂಟ್ ಕೂಡ ಸೂಪರ್ ಆಗಿದೆ ಅಂತ. ಇದ್ರಲ್ಲೇನೆ ತ್ರೀ ಸಿಮಿಲರ್ ಪ್ರಾಡಕ್ಟ್ಸ್ ಗಳು ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ತಗೋಬಹುದು. ಅಕಸ್ಮಾತ್ ನಿಮ್ಗೆ ಏನಾದ್ರು ಈ ಪ್ರಿಂಟ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇರೆ ಪ್ರಿಂಟ್ಗಳಲ್ಲಿ ಇರುವಂತಹ ಕುರ್ತೀಸ್ಗಳು ಕೂಡ ಸಿಗುತ್ತೆ. ನಾನಂತೂ ನಿಮ್ಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ಕಾಲೇಜ್ಗೆ ಹೋಗೋರ್ಗಾಗಿರ್ಬೋದು, ಆಫೀಸ್ ವೇರ್ಗಾಗಿರ್ಬೋದು, ಡೈಲಿ ಯೂಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತು ಎರಡು ಪ್ರಾಡಕ್ಟ್ ರಿವ್ಯೂಸ್ಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಯಾವುದೇ ಪ್ರಾಡಕ್ಟ್ಸ್ಗಳನ್ನ ತರಿಸಿದ್ರು ಅದನ್ನ ಯೂಸ್ ಮಾಡಿ ನನಗ್ ಚೆನ್ನಾಗಿದೆ ಅನ್ಸಿದ್ರೆ ಮಾತ್ರ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಇದು ಅಷ್ಟೇ, ನನಗೆ ತುಂಬಾನೇ ಇಷ್ಟ ಆಯ್ತು, ಹಾಗಾಗಿ ನಾನು ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಇವತ್ತಿನ ಎರಡು ಪ್ರಾಡಕ್ಟ್ಗಳು ನಿಮ್ಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು ಅಂತ ಕೂಡ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು.
ಫ್ರೆಂಡ್ಸ್, ಇವತ್ತು Meesho ತರಿಸಿರುವಂತಹ ಪ್ರಾಡಕ್ಟ್ ಹೇಗಿದೆ ಅಂತ ನಿಮಗೂ ತೋರಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.